ನಮಸ್ಕಾರ ಸ್ನೇಹಿತರೆ, ಹಿಂದಿನ ತರಗತಿಯಲ್ಲಿ ನಾವು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BCom ಒಂದನೇ ಸೆಮಿಸ್ಟರ್ನ ಕನ್ನಡ ಪಠ್ಯ ಕುರುಡು ಕಾಂಚಾಣದ ಪದ್ಯದ ಆರಂಭಿಕ ಭಾಗವಾಗಿ ಕವಿ ಬೇಂದ್ರೆಯವರ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಈಗ ಆ ಪದ್ಯವನ್ನು ಸೂಕ್ಷ್ಮವಾಗಿ ಗಮನಿಸುವ ಪ್ರಯತ್ನವನ್ನು ಮಾಡೋಣ. ಕುರುಡು ಕಾಂಚಾಣ ಬೇಂದ್ರೆಯವರ ಬಹಳ ಮುಖ್ಯವಾದ ಕವಿತೆಗಳಲ್ಲಿ ಒಂದು. ಹಿಂದಿನ ತರಗತಿಯಲ್ಲಿ ಹೇಳಿದಾಗೆ ಕವಿ ಅಂಬಿಕಾತನಯ ದತ್ತರ ನಾದಲೀಲೆ ಕವನ ಸಂಕಲನದ ಒಂದು ಕವಿತೆ ಕುರುಡು ಕಾಂಚಾಣ ಆಗಿದೆ. ಬ್ರಿಟಿಷ್ ಸರ್ಕಾರದ ಶೋಷಣೆಯ ನೀತಿಯಿಂದಾಗಿ ಭಾರತೀಯರು ಕಡು ಕಷ್ಟವನ್ನು ಎದುರಿಸ್ತಾ ಇದ್ದ ಕಾಲ ಅದು. ಸಾಮಾನ್ಯ ಪ್ರಜೆಗಳು ಒಂದು ತುತ್ತು ಕೂಳಿಗಾಗಿ ಪರದಾಡುತ್ತಿರುವಾಗ ಸರ್ಕಾರ ಹಾಗೂ ಸರ್ಕಾರದ ಚೇಲಾಗಳು, ಲಾಭ ಬಡುಕರು ಮೆರೆದಾಡ್ತಾ ಇದ್ದ ಕಾಲ ಕೂಡ ಅದಾಗಿತ್ತು. ಮಾನವೀಯತೆ ಅನ್ನೋದು ಸತ್ತು ಹೋಗಿ ನರಭಕ್ಷಣೆಯಂತಹ ಕ್ರೂರ ಕೃತ್ಯಗಳು ಮೇಲ್ಮೈ ಸಾಧಿಸಿದ ಕಾಲ ಕೂಡ ಅದಾಗಿತ್ತು. ಇಂತಹ ಸಂಕಟಮಯ ಪರಿಸ್ಥಿತಿ ಬೇಂದ್ರೆಯವರ ಈ ಕುರುಡು ಕಾಂಚಾಣ ಕವಿತೆಯಲ್ಲಿ ವ್ಯಕ್ತವಾಗಿದೆ. ಇದೇ ನಾದಲೀಲೆ ಸಂಕಲನದಲ್ಲಿರುವ ಮನುವಿನ ಮಕ್ಕಳು, ಅನ್ನಾವತಾರ, ಭೂಮಿ ತಾಯಿಯ ಚೊಚ್ಚಲ ಮಗ ಹಾಗೂ ಗರಿ ಸಂಕಲನದಲ್ಲಿರುವ ತುತ್ತಿನ ಚೀಲ ಮೊದಲಾದ ಕವನಗಳು ಕೂಡ ಬ್ರಿಟಿಷ್ ಸರ್ಕಾರದ ಈ ಶೋಷಣೆಯ ನಿದರ್ಶನಗಳಾಗಿವೆ. ಪ್ರಸ್ತುತ ಕವಿತೆಯನ್ನು ನೋಡೋದಾದರೆ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ. ಕುರುಡು ಕಾಂಚಾಣ ಎನ್ನುವುದು ಹೃದಯಹೀನ ಧನಲೋಭಿಗಳ ಪ್ರತೀಕವಾಗಿದೆ. ಹಣಕ್ಕಾಗಿ ಹಪಹಪಿಸುವವರು ಕುಣಿಯುವುದು ಸಂಪತ್ತಿನ ದೇವಿಯ ಎದುರಿನಲ್ಲಿ. ಸಂಪತ್ತು ಕೇವಲ ಕೆಲವರ ಐಷಾರಾಮಿಗಾಗಿ ಇರದೆ ಸರ್ವರ ಒಳಿತಿಗಾಗಿ ಅದು ಬಳಕೆಯಾಗಬೇಕು. ಮಾನವೀಯತೆಯನ್ನು ಕಡೆಗಣಿಸುವ ಸಂಪತ್ತನ್ನು ಬೇಂದ್ರೆಯವರು ಈ ಕವಿತೆಯಲ್ಲಿ ಕುರುಡು ಕಾಂಚಾಣ ಎಂದು ಕರೆಯುತ್ತಾರೆ. ಇಂತಹ ಕುರುಡು ಕಾಂಚಾಣದ ಉನ್ಮಾದದ ಕುಣಿತವನ್ನು ಬೇಂದ್ರೆಯವರು ಯಲ್ಲಮ್ಮನ ಜೋಗತಿಯ ಉನ್ಮಾದದ ಕುಣಿತದೊಂದಿಗೆ ತೌಲನಿಕವಾಗಿ ನೋಡುವ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಪದ್ಯದ ಮೊದಲ ಸಾಲಿನಲ್ಲಿಯೇ ಕುಣಿಯುತ್ತಲಿತ್ತು ಎನ್ನುವ ಸಾಮಾನ್ಯ ನೋಟದೊಂದಿಗೆ ಪ್ರಾರಂಭವಾಗುವ ಕವನ ಎರಡನೇ ಸಾಲಿನಲ್ಲಿ ತುಳಿಯುತ್ತಲಿತ್ತು ಎನ್ನುವ ಪದದಿಂದ ಸಂದರ್ಭದ ಉದ್ವಿಗ್ನತೆಯನ್ನು, ಹತಾಶೆಯನ್ನು ಕೂಡ ವ್ಯಕ್ತಪಡಿಸುತ್ತದೆ. ಯಲ್ಲಮ್ಮನ ಜೋಗತಿ ಹಾಗೂ ಕಾಂಚಾಣ ಜೋಗತಿ ಈರ್ವರು ಜೋಗತಿಯರೇ. ಆದರೆ ಯಲ್ಲಮ್ಮನ ಜೋಗತಿ ಭಕ್ತಿಯ ಉನ್ಮಾದದಲ್ಲಿದ್ದರೆ ಕಾಂಚಾಣ ಜೋಗತಿ ದುಡ್ಡಿನ ಉನ್ಮಾದದಲ್ಲಿದ್ದಾಳೆ. ಈ ಕವನದಲ್ಲಿ ಬೇಂದ್ರೆಯವರು ಇವಳ ತೊಡುಗೆಯನ್ನು ಅವಳಿಗಿಟ್ಟು ನೋಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಮೈಮೇಲೆ ದೇವಿ ಬಂದಾಗ ಯಲ್ಲಮ್ಮನ ಜೋಗತಿಯು ಉನ್ಮಾದದಿಂದ ಕುಣಿಯುತ್ತಾಳೆ. ಅನೇಕ ಭಕ್ತರು ಜೋಗತಿಯ ಕಾಲಿಗೆ ಬಿದ್ದು ಅವಳಿಂದ ಅನುಗ್ರಹವನ್ನು, ಆಶೀರ್ವಾದವನ್ನು ಪಡೆಯುತ್ತಾರೆ. ಕುರುಡು ಕಾಂಚಾಣವೂ ಸಹ ಅದೇ ರೀತಿಯಲ್ಲಿ ಉನ್ಮಾದದಿಂದ ಕುಣಿಯುತ್ತಿದೆ. ಹೊಟ್ಟೆಗಿಲ್ಲದ ಜನರು ಎರಡು ತುತ್ತು ಕೂಳಿಗಾಗಿ ಇವಳ ಕಾಲಿಗೆ ಬೀಳುತ್ತಾ ಇದ್ದಾರೆ. ಅವರನ್ನೆಲ್ಲ ಈ ಜೋಗತಿ ಕುರುಡು ಕಾಂಚಾಣ ತುಳಿದು ಹಾಕುತ್ತದೆ. ಈ ರೀತಿಯಾಗಿ ಕವನದ ಪಲ್ಲವಿಯಲ್ಲಿ ಕಾಂಚಾಣ ಮತ್ತು ಜೋಗತಿಯ ಕುಣಿತವನ್ನು ಬೇಂದ್ರೆಯವರು ಯಲ್ಲಮ್ಮ ಜೋಗತಿಗೆ ಹೋಲಿಸಿ ಚಿತ್ರಿಸಿದ್ದಾರೆ. ಮುಂದಿನ ಸಾಲುಗಳಲ್ಲಿ ಕಾಂಚಾಣ ಜೋಗತಿಯ ವೇಷಭೂಷಣಗಳನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಿದ್ದಾರೆ. ಬಾಣಂತಿ ಎಲುಬ ಸಾಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗ ಇತ್ತೋ, ಸಣ್ಣ ಕಂದಮ್ಮಗಳ ಕಣ್ಣೀನ ಕವಡಿಯ ತಣ್ಣನ್ನ ಜೋಮಾಲೆ ಕೊರಳೊಳಗಿತ್ತು. ಯಲ್ಲಮ್ಮನ ಜೋಗತಿಯು ತನ್ನ ಕಾಲಲ್ಲಿ ಬೆಳ್ಳಿಯ ಕಿರುಗೆಜ್ಜೆಗಳನ್ನು ಧರಿಸಿರುತ್ತಾಳೆ. ಅದೇ ರೀತಿ ಕಾಂಚಾಣದ ಜೋಗತಿಯೂ ಸಹ ತನ್ನ ಕಣಕಾಲುಗಳಲ್ಲಿ ಕಿರುಗೆಜ್ಜೆಗಳನ್ನು ಧರಿಸಿದ್ದಾಳೆ. ಆದರೆ ಇವು ಬಾಣಂತಿಯ ಎಲುವಿನಿಂದ ಮಾಡಿದ ಗೆಜ್ಜೆಗಳು. ಈ ಗೆಜ್ಜೆಗಳು ಸವೆದು ಹೋದ ಸಾಬಾನ, ಅಂದರೆ ಸಾಬೂನು, ಸೋಪ್ ಅಂತ ಹೇಳ್ತೀವಲ್ಲ, ಅದರಂಗೆ ಬೆಳ್ಳಗಿವೆ. ಬಾಣಂತಿ ಎಲುಬು ಇಲ್ಲಿ ಎರಡು ಅರ್ಥಗಳನ್ನು ಧ್ವನಿಸುತ್ತದೆ. ಬಾಣಂತಿಯು ಮಗುವನ್ನು ಹೆತ್ತು ಸೃಷ್ಟಿಕ್ರಿಯೆಯನ್ನು ಮುಂದುವರಿಸುವಂತಹ ಹೆಣ್ಣುಮಗಳಾದರೆ, ಬಡತನದ ಹೊಡೆತದಿಂದಾಗಿ ಹಾಗೂ ಸಾಮಾಜಿಕ ಅನ್ಯಾಯದಿಂದ ಈ ಬಾಣಂತಿಯು ಸತ್ತು ಹೆಣವಾಗಿದ್ದಾಳೆ. ನಿಸರ್ಗ ಸಹಜವಾದ ಸೃಷ್ಟಿ ಕಾರ್ಯವು ನಿಂತು ಹೋಗಿದೆ. ಸವೆದು ಹೋಗಿ ಬೆಳ್ಳಗಾದ ಸಾಬಾಣವು ದುಡಿದುಡಿದು ಕ್ಷೀಣವಾದ ಬಾಣಂತಿಯನ್ನು ಸೂಚಿಸ್ತಾ ಇದೆ. ಇನ್ನು ಎರಡನೇ ಅರ್ಥ ಅಂದರೆ, ಬಾಣಂತಿಯ ಎಲುಬುಗಳನ್ನು ಮಾರಾಟಗಾರರು ಅಭಿಚಾರ ಕ್ರಿಯೆಯಲ್ಲಿ ಬಳಸುತ್ತಾರೆ. ಈ ಕಾಂಚಾಣ ಜೋಗತಿಯು ತನ್ನ ಕಣಕಾಲುಗಳಲ್ಲಿ ಬಾಣಂತಿಯ ಎಲುಬುಗಳನ್ನು ಕಿರುಗೆಜ್ಜೆಯನ್ನಾಗಿ ಕಟ್ಟಿಕೊಂಡು ಕುಣಿಯುವ ಮಾಟಗಾತಿಯಾಗಿದ್ದಾಳೆ. ಇವಳ ಅಂತಿಮ ಉದ್ದೇಶವು ಸಮಾಜವನ್ನು ಹಾಳು ಮಾಡುವುದಾಗಿದೆ. ಆದರೆ ಈ ಗೆಜ್ಜೆಗಳು ಕಾಣದ ಕಿರುಗೆಜ್ಜೆಗಳು. ಆದುದರಿಂದ ಕಾಂಚಾಣ ಜೋಗತಿಯ ಕಿರುಗೆಜ್ಜೆಗಳಾಗಲಿ ಅಥವಾ ಅವಳ ಹೀನ ಉದ್ದೇಶವಾಗಲಿ ಸಮಾಜಕ್ಕೆ ಕಾಣಿಸೋದೇ ಇಲ್ಲ. ಇನ್ನು ಈ ಜೋಗತಿ ಧರಿಸಿದ ಜೋಮಾಲೆ, ಜೋಗತಿಯ ಮಾಲೆ ಅಂತ ಅರ್ಥ. ಅದು ಎಂಥದ್ದಿದೆ ಅಂದರೆ, ಬಾಣಂತಿಯನ್ನು ಕೊಂದವಳು ಅವಳ ಮಕ್ಕಳನ್ನು ಬಿಡ್ತಾಳ? ಸಣ್ಣ ಕಂದಮ್ಮಗಳು, ಮುಗ್ಧ ಅಸಹಾಯಕ ಜೀವಿಗಳು, ಅವುಗಳ ಕಣ್ಣ ಕುಡಿಗಳನ್ನೇ ಕಿತ್ತು ಕವಡಿಗಳ ಮಾಲೆಯನ್ನು ಮಾಡಿಕೊಂಡು ಈ ಜೋಗತಿ ಕೊರಳಿನಲ್ಲಿ ಧರಿಸಿದ್ದಾಳೆ. ಭವಿಷ್ಯದ ಸಂಕೇತಗಳಾದ ಈ ಕಂದಮ್ಮಗಳು ಇದೀಗ ಕುರುಡರಾಗಿದ್ದಾರೆ. ಈ ಮಾಲೆಯನ್ನು ತಣ್ಣನ್ನ ಜೋಮಾಲೆ ಅಂತ ಹೇಳೋದ್ರ ಮೂಲಕ ಬೇಂದ್ರೆಯವರು ಈ ಕಾಂಚಾಣ ಜೋಗತಿಯ ತಣ್ಣನೆಯ ಕ್ರೌರ್ಯವನ್ನು ಸಂಕೇತಿಸ್ತಾ ಇದ್ದಾರೆ. ಮುಂದುವರೆದು ಬೇಂದ್ರೆಯವರು ಹೇಳ್ತಾರೆ, ಬಡವರ ಒಡಲಿನ ಬಡಬಾನಲದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತೋ, ಕಂಬನಿ ಕುಡಿಯುವ ಹುಂಬ ಬಾಯಿಲೆ ಮೈದುಂಬಿದಂತೆ ಉದೋ ಉಧೋ ಎನ್ನುತ್ತಲಿತ್ತೋ. ಕೈಯಲ್ಲಿ ಉರಿಯುವ ಪಂಜನ್ನು ಹಿಡಿದುಕೊಂಡು ದೇವಿಗೆ ಉಧೋ ಉಧೋ ಎಂದು ಘೋಷಣೆಗಳನ್ನು ಕೂಗುವುದು ಯಲ್ಲಮ್ಮನ ಜೋಗತಿಯ ಪೂಜೆಯ ಭಾಗ ಕೂಡ ಹೌದು. ಅದೇ ರೀತಿ ಕಾಂಚಾಣ ಜೋಗತಿಯ ಕೈಯಲ್ಲಿ ಸಹ ಉರಿಯುತ್ತಿರುವ ಪಂಜು ಇದೆ. ಇವಳು ಸಹ ಉಧೋ ಉಧೋ ಎಂದು ಗರ್ಜಿಸುತ್ತಿದ್ದಾಳೆ. ಆದರೆ ಇವಳು ಹಿಡಿದಿರೋದು ಬೆಳಕು ನೀಡುವ ಪಂಜಲ್ಲ, ಇದು ಬಡವರ ಒಡಲಿನ ಬೆಂಕಿಯ ಪಂಜು. ಬಡವರ ಒಡಲೇ ಒಂದು ಸಮುದ್ರದಷ್ಟು ವಿಶಾಲವಾಗಿದೆ. ಏಕೆಂದರೆ ಇವರ ಹಸಿವನ್ನು ಹಿಂಗಿಸುವಷ್ಟು ಆಹಾರ ಇವರಿಗೆ ಸಿಗೋದಿಲ್ಲ. ಅಲ್ಲದೆ ಒಬ್ಬನು ಸಿರಿವಂತನಾಗಬೇಕಾದ್ರೆ 100 ಜನ ಬಡವರಾಗಿರಲೇಬೇಕಾಗುತ್ತದೆ. ಆದುದರಿಂದ ಬಡವರ ಒಡಲು ಅಪಾರ ಹಾಗೂ ಅನಂತ ಸಮುದ್ರದಷ್ಟು ಆಳ ಮತ್ತು ವಿಶಾಲ. ಸಮುದ್ರದಲ್ಲಿರುವ ಬೆಂಕಿಗೆ ಬಡಬಾನಲ ಎಂದು ಕರೆಯುತ್ತಾರೆ. ಬಡವರ ಒಡಲೊಳಗಿರುವ ಬೆಂಕಿ ಹಸಿವಿನ ಬೆಂಕಿ. ಆ ಬೆಂಕಿಯಿಂದ ಹೊತ್ತಿಸಿದ ಪಂಜನ್ನು ಕಾಂಚಾಣ ಜೋಗತಿ ಹಿಡಿದಿದ್ದಾಳೆ. ಬಡಬಾನಲ ಅನ್ನೋದು ಸಮುದ್ರದ ಬೆಂಕಿ ಎಂದು ಅರ್ಥ ನೀಡೋದ್ರ ಜೊತೆಗೆ ಬಡವರ ಅನಲ ಅನ್ನುವ ಶ್ಲೇಷಾಲಂಕಾರವನ್ನು ಕೂಡ ಅದು ಸೂಚಿಸ್ತದೆ ಅನ್ನೋದನ್ನು ಗಮನಿಸಬಹುದು. ಉದೋ ಉದೋ ಎಂದು ಉಗ್ಗಡಿಸುವ ಜೋಗತಿಯ ಮೈಯಲ್ಲಿ, ಅಂದರೆ ಎಲ್ಲಮ್ಮನ ಜೋಗತಿಯ ಮೈಯಲ್ಲಿ ದೇವಿಯ ಭಕ್ತಿಯ ಆವೇಶ ಇರುತ್ತದೆ. ಈ ಕಾಂಚಾಣ ಜೋಗತಿಯ ಮೈಯಲ್ಲಿ ಕೂಡ ಆವೇಶ ಇದೆ, ಆದರೆ ಇದು ದುಡ್ಡಿನ ಆವೇಶ, ಹಣದ ಆವೇಶ. ಕಾಂಚಾಣವನ್ನು ಹೇಗಾದರೂ ಸಂಪಾದಿಸಬೇಕೆನ್ನುವ ಲೋಭ ಅವಳನ್ನು ಕುರುಡಳನ್ನಾಗಿ ಮಾಡಿದೆ. ಅವಳ ಬಾಯಿಂದ ಹೊರಬರುತ್ತಾ ಇರುವ ಉಧೋ ಉಧೋ ಎನ್ನುವ ಉದ್ಘೋಷಗಳು ಪವಿತ್ರವಾದ ಘೋಷಣೆಗಳಲ್ಲ, ಹುಂಬತನದ ಘೋಷಣೆಗಳು. ಇದು ಮುಗ್ಧ ಅಸಹಾಯಕರ ಕಂಬನಿಯನ್ನು ಕುಡಿಯುವ ಅಪವಿತ್ರ ಬಾಯಿಯಿಂದ ಹೊರಡುತ್ತಿರುವ ಸಂವೇದನಾ ಶೂನ್ಯ ಘೋಷಣೆ ಕೂಡ ಹೌದು. ಮುಂದುವರೆದು ಬೇಂದ್ರೆಯವರು ಹೇಳ್ತಾರೆ, ಕೂಲಿ ಕುಂಬಳಿಯವರ ಪಾಲಿನ ಮೈದೊಗಲ ಧೂಳಿಯ ಭಂಡಾರ ಹಣೆಯೊಳಗಿತ್ತೋ, ಗುಡಿಯೊಳಗೆ ಗಣನ, ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಜನನ ನುಡಿಗೊಡುತ್ತಿತ್ತು. ಎಲ್ಲಮ್ಮನ ಜೋಗತಿಯು ಹಣೆ ಮೇಲೆ ಭಂಡಾರವನ್ನು, ಅಂದರೆ ಎಲ್ಲಮ್ಮ ದೇವಿಯ ಅರಿಶಿಣವನ್ನು ಧರಿಸಿರ್ತಾಳೆ. ಈ ಕಾಂಚಾಣ ಜೋಗತಿಯು ಧರಿಸಿರುವ ಭಂಡಾರ ಎಂಥದ್ದು ಅಂದರೆ, ಒಬ್ಬನು ದುಡ್ಡನ್ನು ಕೂಡಿ ಹಾಕಬೇಕಾದ್ರೆ, ಸಂಪಾದಿಸಬೇಕಾದ್ರೆ 100 ಜನ ಬೆವರು ಸುರಿಸಬೇಕು. ಈ ಕೂಲಿ ಜನ ದುಡಿದುಡಿದು ಸೋತು ಸಣ್ಣಗಾದಾಗ ಇವರ ಮೈಯ ತೊಗಲು ಸಹ ಜೋತು ಬಿದ್ದಿರುತ್ತದೆ. ಅದೇ ಇವರ ಪಾಲಿಗೆ ಉಳಿದಿರುವ ಸಂಪತ್ತು. ಆ ಮೈದೊಗಲಿಗೆ ಹತ್ತಿದ ಧೂಳಿಯೇ ಈ ಕಾಂಚಾಣ ಜೋಗತಿ ತನ್ನ ಹಣೆ ಮೇಲೆ ಹಚ್ಚಿಕೊಂಡಂತಹ ಭಂಡಾರ ಆಗಿದೆ. ಭಂಡಾರ ಅಂದರೆ ಸಂಪತ್ತಿನ ಸಂಗ್ರಹಾಲಯ ಅನ್ನುವ ಮತ್ತೊಂದು ಅರ್ಥ ಕೂಡ ಇದೆ.
ನಂತರ ದೇವಿಯ ಜೋಗತಿಯು ಗುಡಿಯೊಳಗೆ ಹೋಗಿ ಗಂಟೆ ಬಾರಿಸಿ ಪೂಜೆ ಸಲ್ಲಿಸ್ತಾಳೆ. ಕಾಂಚಾಣ ಜೋಗತಿ ಸಹ ತನ್ನ ಹಣದ ಬಲದಿಂದ ಗುಡಿಯ ಒಳಗೆ ಪೂಜೆಯ ಅಧಿಕಾರವನ್ನು ಕೊಳ್ಳುವವಳೇ ಆಗಿದ್ದಾಳೆ. ದುಡ್ಡಿದ್ದವರಿಗೆ ವಿಶೇಷ ದರ್ಶನ ಅನ್ನೋದು ದೇವಸ್ಥಾನಗಳಲ್ಲೂ ಕೂಡ ನಾವು ನೋಡಿದ್ದೇವೆ. ಗುಡಿಗಳಲ್ಲಿ ಗಣನ ಎಂದು ಗಂಟೆ ಬಾರಿಸುವ ಇವಳು ಮಹಡಿಯ ಮನೆಗಳಲ್ಲಿ ಹಣವುಳ್ಳವರ ಎದುರಿಗೆ ತನನ ಎಂದು ಕುಣಿಯುವ ಸಾಮಾನ್ಯ ನಾಚುಗಾತಿಯಾಗುತ್ತಾಳೆ. ಇನ್ನು ದುಡ್ಡಿನ ಕಾರ್ಯಾಗಾರಗಳಾದ ಅಂಗಡಿಗಳ ಒಳಗಂತೂ ಇವಳ ಜಣ ಜಣ ಪ್ರತಿಧ್ವನಿ ಯಾವಾಗಲೂ ಕೇಳಿಬರುವಂಥದ್ದು. ಹಣದ ಕುಣಿತ ಹೇಗೆ ಸರ್ವವ್ಯಾಪಿ ಮತ್ತು ಸರ್ವಸಾಮಾನ್ಯ ಆಗಿದೆ ಅನ್ನೋದನ್ನು ಬೇಂದ್ರೆ ಇಲ್ಲಿ ವ್ಯಂಗ್ಯವಾಗಿ ಚಿತ್ರಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರಲೇಬೇಕಲ್ವ? ಅದನ್ನು ಕೊನೆ ಸಾಲುಗಳಲ್ಲಿ ಬೇಂದ್ರೆ ಹೇಳ್ತಾರೆ, ಹ್ಯಾಂಗಾರೆ ಕುಣಿ ಕುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಹೆಗಲಲ್ಲಿ ಎತ್ತೋ. ಆದರೆ ಇಂತಹ ವಿನಾಶಕಾರಿ ದಂಧೆ ಎಲ್ಲಿವರೆಗೆ ನಡೆದಿತ್ತು? ಅದು ಅತಿಶಯಕ್ಕೆ ಮುಟ್ಟಿದಾಗ ನಮ್ಮ ಜನಪದರು ಬಹಳ ಚೆನ್ನಾಗಿ ಹೇಳ್ತಾರೆ, ಪಾಪದ ಕೊಡ ತುಂಬಿದಾಗ ಅಂತ. ಆ ರೀತಿ ಆದಾಗ ಹಣಕ್ಕೂ ಕೂಡ ಒಂದು ಕೊನೆ ಇದ್ದೇ ಇರುತ್ತೆ. ಈ ಹಣದ ಹುಚ್ಚು ಮಂಗಾಟದ ಕುಣಿತಕ್ಕೂ ಕೂಡ ಕೊನೆ ಆಗಲೇಬೇಕು. ತನ್ನ ಪಾಪದ ಭಾರ ತಾಳಲಾರದೆ ಈ ಕಾಂಚಾಣ ಜೋಗತಿ ಕುಸಿದು ಬೀಳ್ತಾಳೆ. ಅದು ಬಿದ್ದಾಗ ತಡ ಮಾಡದೆ ಆ ಶವವನ್ನು ಎತ್ತಿ ಹಾಕ್ರಿ, ಅದು ಮತ್ತೆ ಮೈದುಂಬಿ ಬಂದೀತು ಅನ್ನೋ ಹೆದರಿಕೆಯಿಂದಲೇ ಬೇಂದ್ರೆ ಹೇಳ್ತಾರೆ, ತುಳಿತಕ್ಕೂ ಒಳಗಾದವರ ಆಸೆ ಮತ್ತು ಆಶಯ ಕೂಡ ಇದೇ ಆಗಿದೆ. ಇಂಥ ಒಂದು ಅಪರೂಪದ ಕವಿತೆಯಲ್ಲಿ ಬೇಂದ್ರೆಯವರು ಹಣದ ಹುಚ್ಚು ನರ್ತನವನ್ನು ಮತ್ತು ಸಿರಿತನದ ಕ್ಷಣಿಕತೆಯನ್ನು ಕೂಡ ಬಹಳ ಸೂಚ್ಯವಾಗಿ ನಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡಿದ್ದಾರೆ. ನೀವು PUCಲಿದ್ದಾಗ ಒಂದು ಜನಪದ ಪದ್ಯ ಓದಿದ್ರಿ, ಬಂಗಾರ ಬಳಿಯಿಟ್ಟು ಬೈಬ್ಯಾಡ ಬಡವರನ್ನ, ಬಂಗಾರ ನಿನಗೆ ಸ್ಥಿರವಲ್ಲ ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ ಅಂತ ಒಬ್ಬ ಜನಪದ ಗರತಿ ಹಾಡ್ತಾಳೆ. ಸಿರಿತನ ಬಡತನ ಜೀವನದಲ್ಲಿ ಬಂದು ಹೋಗುವ ಎರಡು ಸ್ಥಿತಿಗಳೇ ಹೊರತು ಸ್ಥಾವರಗಳಲ್ಲ. ಹಾಗಾಗಿ ಸಿರಿತನ ಬಂದಾಗ ನಾವು ಅಹಂಕಾರ ಪಡೆದೇನೆ ನಮಗಿಂತಲೂ ಕನಿಷ್ಠರನ್ನು, ಅಮಾಯಕರನ್ನು, ಬಡವರನ್ನು, ನಿರ್ಗತಿಕರನ್ನು ಮಾನವೀಯ ದೃಷ್ಟಿಕೋನದಿಂದ ನೋಡಬೇಕು ಅನ್ನುವ ಆಶಯ ಕೂಡ ಈ ಕವಿತೆಯದ್ದಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.